ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು 5ನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ 20ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಸ್ಥಿರಬುದ್ಧಿಯುಳ್ಳವನು, ಮೋಹವಿಲ್ಲದವನು, ಬ್ರಹ್ಮದಲ್ಲಿಯೇ ನೆಲೆಸಿರುವ ಬ್ರಹ್ಮಜ್ಞಾನಿ ಪ್ರಿಯವಾದುದನ್ನು ಪಡೆದಾಗ ಹಿಗ್ಗಕೂಡದು, ಅಪ್ರಿಯವಾದುದನ್ನು ಪಡೆದಾಗ ಕುಗ್ಗಕೂಡದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದನ್ನ ಸವಿಸ್ತಾರವಾಗಿ ನಾವು ತಿಳಿದುಕೊಳ್ಬೇಕು ಅಂತಂದ್ರೆ, ಬ್ರಹ್ಮಜ್ಞಾನಿಯಲ್ಲಿ ನಾವು ಈ ಗುಣಗಳನ್ನ ಕಾಣುತ್ತೇವೆ. ಅವನ ಬುದ್ಧಿ ಸ್ಥಿರವಾಗಿದೆ, ಅವನು ಮೋಹದಿಂದ ಪಾರಾಗಿರುವವನು, ಅವನು ಬ್ರಹ್ಮಾನುಭವದ ಮೇಲೆಯೇ ನೆಲೆಸಿರುವವನು, ಅವನು ಇನ್ನು ಮೇಲೆ ಬ್ರಹ್ಮನ ವಿಷಯದಲ್ಲಿ ಅನುಮಾನಿಸುವುದಿಲ್ಲ. ಈ ಅನುಮಾನ, ಊಹೆ, ಅಪನಂಬಿಕೆ ಇವುಗಳೆಲ್ಲ ಇನ್ನೂ ಪ್ರಾರಂಭದ ಸ್ಥಿತಿಯಲ್ಲಿರುತ್ತವೆ. ಇವುಗಳನ್ನೆಲ್ಲ ಅವನು ದಾಟಿ ಹೋಗಿರುವನು. ಆ ಬುದ್ಧಿಗೆ ಅನುಭವದ ಆಧಾರ ಸಿಕ್ಕಿದೆ. ಅದಕ್ಕಾಗಿ ಅವನು ಚಂಚಲವಾಗುವುದಿಲ್ಲ. ಯಾವ ಬುದ್ಧಿಗೆ ಅನುಭವದ ಆಧಾರ ಸಿಕ್ಕಿಲ್ಲವೋ ಅದಕ್ಕೆ ಒಂದು ಕೊಂಚ ಸಂಶಯದ ಗಾಳಿ ಬೀಸಿದರೆ ಸಾಕು, ಅವನು ಕಟ್ಟಿಕೊಂಡಿರುವಂಥ ಒಂದು ನೆಮ್ಮದಿ ಎಂಬ ಗುಡಿಸಲು ಕಿತ್ತು ಹೋಗುತ್ತದೆ. ಅನುಭವದ ಮೇಲೆ ನಿಂತ ಬುದ್ಧಿಯೇ ಅವುಗಳು ಮಾತ್ರ ಬಂಡೆಯ ಹಾಗೆ ಗಟ್ಟಿಯಾಗಿ ನಿಲ್ಲುತ್ತದೆ. ಎಷ್ಟೇ ಗಾಳಿ ಬೀಸಲಿ, ಎಷ್ಟೇ ಮಳೆ ಬೀಳಲಿ, ಅದರಿಂದ ಏನೂ ಆಗೋದಿಲ್ಲ. ಅದನ್ನು ಸುತ್ತಿರುವಂತಹ ಸ್ವಲ್ಪ ಕೊಳೆಯ ಹೋಗಿ ಹಿಂದಿಗಿಂತ ಮತ್ತೂ ಶೋಭೆಯಿಂದ ಕಾಂತಿಯುತವಾಗಿ ಕಾಣುತ್ತೆ.
ಹಾಗಿದ್ಮೇಲೆ ನಾವು ಈ ಬದುಕಿನಲ್ಲಿ ಹೇಗಿರಬೇಕು ಅನ್ನುವಂಥದ್ದನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಪ್ರಿಯವಾಗಿದ್ದು ಸಿಕ್ಕದ ಕೂಡಲೇ ನಾವು ಹಿರಿ ಹಿರಿ ಹಿಗ್ಗುತ್ತೇವೆ. ನಮಗೆ ಇಷ್ಟವಾಗಿಲ್ಲದೆ ಇರೋ ಅಂಥ ಸಂದರ್ಭಗಳು ಎದುರಾದರೆ ಗೊಳೋ ಅಂತ ಅಳ್ತೀವಿ, ಕುಗ್ಗುತ್ತೀವಿ. ಜೀವನದಲ್ಲಿ ಮತ್ತಿನ್ಯಾವುದು ಶಾಶ್ವತವಲ್ಲ ಅಂತ ಹೇಳಿ ನೋವಿನಿಂದ ಮರುಗ್ತೀವಿ. ಆದರೆ ಮರುಗುವುದು, ಕೊರಗುವುದು, ಹಾಗೆ ತುಂಬ ಸಂತೋಷ ಪಡುವುದು ಅವೆಲ್ಲ ಜೀವನ ಅಲ್ಲ, ಅದು ಜೀವನದ ಮಾರ್ಗವೂ ಅಲ್ಲ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಅಂಥ ಬ್ರಹ್ಮಜ್ಞಾನಿಗೆ ಯಾವ ಮೋಹವೂ ಕೂಡ ಇಲ್ಲ. ಸತ್ಯಸ್ಯ ಸತ್ಯವಾದಂತಹ ಪರಮಾತ್ಮನನ್ನ ಅವನು ಕಂಡಿರ್ತಾನೆ, ಅನುಭವಿಸಿರ್ತಾನೆ. ಅವನು ಇನ್ನು ಮೇಲೆ ಪ್ರಪಂಚದ ಎಂತಹ ಮೋಹಕವಾದ ವಸ್ತುವಾಗಲಿ ಅದರ ಆಕರ್ಷಣೆಗೆ ಬೀಳೋದಿಲ್ಲ. ಅಂಥ ಆಕರ್ಷಣೆಗೆ ಅವನೇನಾದರೂ ಬಿದ್ದರೆ ಅವನಿಗೆ ಇನ್ನ ಬ್ರಹ್ಮಾನುಭವ ಸಿಕ್ಕಿಲ್ಲ ಅಂತ. ರಾಮ ಮತ್ತು ಕಾಮ ಎರಡೂ ಕೂಡ ಒಟ್ಟಿಗೆ ಹೋಗಲಾರದು. ಒಂದಿದ್ದರೆ ಮತ್ತೊಂದಿಲ್ಲ. ರಾಮನನ್ನು ರುಚಿ ನೋಡಿದವನಿಗೆ ಈ ಪ್ರಪಂಚ ಹೊಲಸಾಗಿ ಕಾಣಬಹುದು. ಇದ್ರ ಕಡೆ ಅವನು ಗಮನವನ್ನೇ ಕೊಡೋದಿಲ್ಲ. ಆದರೆ ಈ ಪ್ರಾಪಂಚಿಕ ವಸ್ತುಗಳಿಗೆ ಗಮನ ಕೊಟ್ರೆ ಅವನ ಜ್ಞಾನದಲ್ಲಿ ಏನೋ ದೋಷವಿದೆ ಅಂತ. ಯಾರಿಗೆ? ಬ್ರಹ್ಮಜ್ಞಾನಿಗಳಿಗೆ. ಹಾಗಾಗಿ ಅನುಭಾವಿ ಅಂಥೇಳಿ ಯಾರು ಅನ್ನಿಸ್ಕೊಂಡಿರ್ತಾರಲ್ವಾ, ಅವರೆಲ್ಲರೂ ಕೂಡ ಈ ದೋಷದಿಂದ ನಿರ್ಮೂಲನೆಗೊಂಡಿರ್ತಾರೆ. ಸದಾ ಬ್ರಹ್ಮಸ್ಥಾನದಲ್ಲಿಯೇ ನೆಲೆಸಿರ್ತಾರೆ. ಆ ಒಂದು ಸಮಯ ಅದನ್ನ ಅವರು ಜ್ಞಾಪಿಸ್ಕೊಳ್ಬಹುದು, ಆದರೆ ಮತ್ತೊಂದು ಸಮಯ ಆ ಭಗವಂತನನ್ನ ಮರೆಯೋದಿಲ್ಲ. ಎಲ್ಲ ಅವಸ್ಥೆಗಳಲ್ಲಿಯೂ ಜ್ಞಾನ ಅವನನ್ನು ಬೆಂಬಿಡದೆ ಇರುವಂಥದ್ದು. ಈ ವ್ಯವಹಾರ ಭೂಮಿಕೆಯಲ್ಲಿರುವಾಗಲೂ ಕೂಡ ಅವನ ಮನಸ್ಸು ಪರಮಾರ್ಥದಲ್ಲಿಯೇ ಮುಳುಗಿರುತ್ತದೆ. ಬ್ರಹ್ಮಾನುಭವದ ಮೇಲೆ ನಿಂತಿರುವಂಥ ಜೀವಿ ಪ್ರಿಯವಾದುದು ಬಂದರೆ ಅದಕ್ಕೆ ಹಿಗ್ಗುವುದಿಲ್ಲ. ಅದು ತಾತ್ಕಾಲಿಕ ಅಥವಾ ಕ್ಷಣಿಕ, ಅದೊಂದು ಆರೋಪ ಎಂಬುದನ್ನು ಆತ ಚೆನ್ನಾಗಿ ಮನಗಂಡಿರ್ತಾನೆ. ಅವನು ಅದಕ್ಕೆ ಆಸಕ್ತನಾಗುವುದಿಲ್ಲ. ಅದು ಬರುತ್ತೆ, ಅದು ಹೋಗುತ್ತೆ. ಹಾಗೆಯೇ ಅಪ್ರಿಯವಾದದು ಬಂದರೆ ಅದರ ಭಾರಕ್ಕೆ ಕುಗ್ಗೋದಿಲ್ಲ. ಆದರೆ ಅವನಿಗೆ ಗೊತ್ತಿದೆ, ಇದು ಕ್ಷಣಿಕ, ಇದು ತಾತ್ಕಾಲಿಕ ಅಂತ. ಇವೆಲ್ಲ ಒಂದು ವೇಷ, ಇವೆಲ್ಲ ಒಂದು ಸುಳ್ಳು. ಕೆಲವು ಪ್ರಿಯವಾಗಿರಬಹುದು, ಮತ್ತೆ ಕೆಲವು ಅಪ್ರಿಯವಾಗಿರಬಹುದು. ಜ್ಞಾನಿಯ ದೃಷ್ಟಿ ಈ ಪ್ರಿಯ ಅಥವಾ ಅಪ್ರಿಯದ ಹಿಂದೆ ಇರುವಂತಹ ಸನಾತನ ಸತ್ಯದ ಕಡೆಗೆ ಇರುತ್ತೆ ಎಂಬುವಂಥ ವಿಷಯವನ್ನ ಮರಿಬಾರದು. ಹಾಗಾಗಿ ಉತ್ಕೃಷ್ಟನಾಗಿರುವಂತಹ ಒಬ್ಬ ಚಿತ್ರಕಾರ ತನ್ನ ಅತ್ಯುತ್ತಮ ಕೃತಿಯನ್ನ ರಚಿಸುವಾಗ ಆತ ಆಗಿಂದಾಗನೇ ದೂರಕ್ಕೆ ಬಂದು ನಿಂತು ಅದನ್ನ ನೋಡಿ ಮತ್ತೆ ಪುನಃ ಹತ್ತಿರ ಬಂದು ತನ್ನ ಕುಂಚದಿಂದ ಆ ಚಿತ್ರಕ್ಕೆ ಜೀವ ಕಳೆಯನ್ನ ತುಂಬುವುದಕ್ಕಾಗಿ ಪರಿಶ್ರಮಿಸ್ತಾನೆ. ಇಲ್ಲಿ ಭಗವಂತನು ಕೂಡ ಹಾಗೆಯೇ ಸಮಚಿತ್ತವುಳ್ಳಂತಹ ಪರಿಪೂರ್ಣ ವ್ಯಕ್ತಿಯನ್ನ ಅರ್ಜುನನ ಮನಸ್ಸಿನಲ್ಲಿ ಸುಂದರವಾದ ಶಬ್ದಗಳ ಮೂಲಕ ಚಿತ್ರಿಸಲು ಪ್ರಯತ್ನಿಸ್ತಾ ಇದ್ದಾನೆ. ಗೊಂದಲಕ್ಕೆ ಸಿಲುಕಿ ಪರಿತಪಿಸುತ್ತಿರುವಂತಹ ಅರ್ಜುನನಿಗೆ ಪರಿಪೂರ್ಣ ವ್ಯಕ್ತಿಯ ಸ್ತುತಿ ಮಾಡ್ತಾ ಇದ್ದಾನೆ. ಅಂತಹ ವ್ಯಕ್ತಿಯು ಒಂದು ನದಿ ದಡದ ಮೇಲಿರುವಂತಹ ನಿಷ್ಕ್ರಿಯ ಕಲ್ಲು ವಿಗ್ರಹವಲ್ಲ, ತನ್ನ ಕಾಲದ ಜನತೆಗೆ ಮಾರ್ಗದರ್ಶನ ನೀಡುವಂಥ ಚೈತನ್ಯ ಭರಿತವಾದಂಥ ಒಬ್ಬ ಗುರು ಎಂದು ತುಂಬ ಉತ್ಸಾಹದಿಂದ ಅವನಿಗೆ ಹೇಳ್ತಾ ಇದ್ದಾನೆ. ಹಾಗಾಗಿ ಸಾಮಾನ್ಯವಾಗಿ ತನ್ನ ಮನಸ್ಸನ್ನ ಗೆದ್ದಿರುವಂತಹ ಪರಿಪೂರ್ಣ ಮಾನವನಿಗೆ, ಅಂದರೆ ಆತ್ಮಾನುಭವವನ್ನು ಪಡೆದಿರುವಾತನಿಗೆ ಪ್ರಿಯವಾದದ್ದು ದೊರಕಿದರೂ ಒಂದೇ, ಅಪ್ರಿಯವಾದದ್ದು ದೊರಕಿದರೂ ಒಂದೇ. ಹಾಗೆಂದ ಮಾತ್ರಕ್ಕೆ ಪರಿಪೂರ್ಣ ಮಾನವನು ಒಂದು ಮರದ ಗೊಂಬೆಯ ಹಾಗೆ ಅಥವಾ ಕಬ್ಬಿಣದ ವಿಗ್ರಹದ ಹಾಗೆ ಬಾಹ್ಯ ಘಟನೆಗೆ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಲಾರದಷ್ಟು ಜಡ ಎಂದರ್ಥವಲ್ಲ. ಅವನು ಸುಸಂಸ್ಕೃತನು, ತನ್ನಲ್ಲಿ ಸಮತ್ವವನ್ನ ಹೊಂದಿರ್ತಾನೆ, ಅದನ್ನ ಸುಲಭವಾಗಿ ಕಳೆದುಕೊಳ್ಳಲ್ಲ ಅಂಥೇಳಿ ಅದರ ಅರ್ಥ. ಅಂತಹ ದೇವ ಮಾನವನ ಸ್ಥಿರ ಚಿತ್ತವನ್ನು ಬಾಹ್ಯ ಪ್ರಪಂಚದ ಯಾವ ಘಟನೆಯೂ ಅಥವಾ ಯಾವ ವಸ್ತುವೂ ಕೂಡ ಅಲುಗಾಡಿಸಲಾರದು. ಆತನ ಬುದ್ಧಿಯು ಅಹಂಕಾರ ಭಾವದಿಂದ ಕಲುಷಿತವಾಗದೆ, ತಪ್ಪು ಗ್ರಹಿಕೆಯಿಂದ ಮಲಿನವಾಗದೆ ಸ್ಥಿರವಾಗಿರುತ್ತೆ. ಪರಮಾತ್ಮನು ಇಲ್ಲಿ ವಿವರಿಸಿರುವಂತಹ ಸುಂದರ ಶೈಲಿಯನ್ನ ಕಂಡಿಯೇ ಯಾವಾತನು ಒಳ್ಳೆಯದು ಮತ್ತು ಕೆಟ್ಟದುದರಿಂದ ವಿಚಲಿತನಾಗುವುದಿಲ್ಲವೋ ಅಂತಹವನ ಬುದ್ಧಿ ಸ್ಥಿರವಾಗಿರುತ್ತದೆ. ಯಾವಾತನ ಬುದ್ಧಿ ಸ್ಥಿರವಾಗಿರುತ್ತದೋ ಅಂತಹವನ ಮೋಹವೆಲ್ಲ ಕೊನೆಗೊಂಡಿರುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅಲ್ಲಿಗೆ ಯಾವಾತನು ಬ್ರಹ್ಮನನ್ನು ತಿಳಿಯುತ್ತಾನೋ ಅವನೇ ಬ್ರಹ್ಮನಾಗುತ್ತಾನೆ. ಆದ್ದರಿಂದ ಅವನು ಬ್ರಹ್ಮ ಪ್ರಜ್ಞೆಯಲ್ಲಿಯೇ ನೆಲೆಸುತ್ತಾನೆ. ಅವನು ದೇವ ಮಾನವನಂತೆ ಭೂಮಿಯ ಮೇಲೆ ಓಡಾಡುತ್ತಾ ಆನಂದದಿಂದ ಜೀವಿಸುತ್ತಾನೆ ಎಂಬ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಇರುವಷ್ಟು ದಿನ ನಿನದು ಬಳಸು ಸಂತಸದಿಂದ, ಇರುವಷ್ಟು ದಿನ ನಿನದು ಬಳಸು ಸಂತಸದಿಂದ, ನಂಬಿ ಕುಳಿತರೆ ನಾಳೆ ಈ ದಿವಸ ಶೂನ್ಯ, ಬಯಕೆ ಅತಿಯಾದಂತೆ ಕಡಿಮೆ ಮೋದದ ಮೊತ್ತ, ಬಯಕೆ ಅತಿಯಾದಂತೆ ಕಡಿಮೆ ಮೋದದ ಮೊತ್ತ, ಸಮತೋಲನವೇ ಗೆಲುವು ಮುದ್ದು ರಾಮ, ಸಮತೋಲನವೇ ಗೆಲುವು ಮುದ್ದು ರಾಮ.
ನಮ್ಮ ಜೀವನದಲ್ಲಿ ನಮಗಾಗಿ ಇಂತಿಷ್ಟು ದಿನ ಅಂಥೇಳಿ ಅದಾಗಲೇ ನಿರ್ಧಾರ ಆಗಿದೆ. ಹಾಗೆ ನಿರ್ಧಾರ ಆಗಿರುವಂಥ ಈ ದಿನಗಳಲ್ಲಿ ನಾವದನ್ನು ಸಂತಸದಿಂದ ಬಳಸಬೇಕು. ಅದನ್ನು ಬಿಟ್ಟು ಸಂಕಟದಿಂದ ಮರುಗಿದ್ರೆ ಏನು ಲಾಭ? ಇರುವಷ್ಟು ದಿನ ಸಂತಸದಿಂದ ಕೂತ್ರೆ ಅದನ್ನು ನಂಬಿ ನಾವು ನಾಳೆಯ ದಿನ ಶೋಭಾಯಮಾನವಾಗಿ ಬದುಕಬಹುದು. ಇಲ್ಲದೆ ಹೋದರೆ ಈ ದಿವಸ ಶೂನ್ಯವಾಗಿ ಬಿಡುತ್ತೆ. ನಾವು ಯಾವುದನ್ನೆಲ್ಲ ಹೆಚ್ಚು ಹೆಚ್ಚು ಬಯಸ್ತಾ ಹೋಗ್ತೀವೋ ಆ ಬಯಕೆಗೆ ಮುಂದೆ ಯಾವುದೇ ರೀತಿಯಾದಂಥ ಮೋದ ಆಮೋದಗಳು ಅಂದರೆ ಸಂತೋಷಗಳು ಸಿಕ್ಕೋದಿಲ್ಲ. ಯಾವುದೇ ಒಂದು ವಸ್ತು ಆಗಲಿ ಸಿಗುವವರೆಗೂ ನಮಗದು ಬೇಕು ಬೇಕು ಅನಿಸುತ್ತೆ. ಸಿಕ್ಕ ಮೇಲೆ ಅದರ ಬೆಲೆ ಕಡಿಮೆ. ಮತ್ತೆ ನಾವು ಅದರ ಬೆಲೆಯನ್ನು ತಿಳಿದುಕೊಳ್ಬೇಕು ಅಂತಂದರೆ ಆ ವಸ್ತು ನಮ್ಮಿಂದ ದೂರ ಆದಾಗ ಮಾತ್ರ. ಹಾಗಾಗಿ ಸಮತೋಲನವೇ ಗೆಲುವು ಮುದ್ದುರಾಮ ಅನ್ನುವಂಥ ಮಾತನ್ನು ನಾವು ಸದಾಕಾಲ ನೆನಪಿಟ್ಕೊಂಡು ಅಂತೆ ಬಾಳಬೇಕು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.